ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. 2026ನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಲ್ಲರಿಗೂ ಶೇರ್ ಮಾಡಿ. ಮೀನರಾಶಿಯವರಿಗೆ ರವಿ ಏನಾಗಿದ್ದಾನೆ, ವ್ಯಯಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಹಾಗೆ ವ್ಯಯಸ್ಥಾನದಲ್ಲಿ ಕೂತರೂ ಸಹ ಶತ್ರುಗಳಿಂದ ಲಾಭ ಆಗ್ತದೆ ನೋಡಿ. ವಿಶೇಷವಾಗಿ ಶತ್ರುಗಳಿಂದ ಲಾಭ ಪಡೆಯುವಿರಿ. ಇಮ್ಯಾಜಿನ್ ಮಾಡೋಕ್ಕಲ್ಲ, ಅಷ್ಟು ಫಲ ಕೊಡ್ತಾರೆ. ಯಾರ್ಯಾರು ಶತ್ರು ಇರ್ತಾರೋ ಎಲ್ಲರೂ ಸಹ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಅದನ್ನು ಸರಿಯಾಗಿ ತೊಗೊಂಡು ಅಲ್ಲಿ ಬಿಟ್ಬಿಡಿ. ಅವನ ಶತ್ರು ಗೊತ್ತಿರ್ತಾನಲ್ಲ, ಬಿಟ್ಬಿಡಿ. ಯಾವಾಗಲೂ ಹಂಸ ಕ್ಷೀರ ನ್ಯಾಯ ಅಂತ ಹಾಲು ಮಾತ್ರ ಹೇಳುತ್ತೆ ಹಂಸ. ಹಾಗಾಗಿ ಶುಭ ತಗೋಬೇಕು, ಅಶುಭನ ಬಿಟ್ಟುಬಿಡಬೇಕು. ಅಧಿಕಾರದಲ್ಲಿ ಹೆಚ್ಚು ಜವಾಬ್ದಾರಿ ಬರ್ತದೆ, ಸರಿಯಾಗಿ ಜವಾಬ್ದಾರಿ ನಿಭಾಯಿಸಬೇಕಾಗ್ತದೆ. ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ. ಹೆಂಗೆ ಬಂತು ಹೆಂಗೆ ದುಡ್ಡು ಹಾಳಾದ ಗೊತ್ತಾಗಲ್ಲ, ಹಾಳಾಗ್ತದೆ. ವ್ಯಯಸ್ಥಾನದಲ್ಲಿ ರಾಹು ಬುಧ ಕೂತಿರ್ತಾರೆ, ರವಿ ಇದ್ದಾನೆ, ಹಾಳು ಮಾಡ್ಕೋಬೇಡಿ. ಮತ್ತು ಉದ್ಯೋಗದಲ್ಲಿ ಬೇರೆಯವರ ಬಗ್ಗೆ ಎಚ್ಚರದಿಂದ ಇರಿ. ಹೆಂಗೆಂಗೋ ಮಾತಾಡೋಕೆ ಹೋಗಬೇಡಿ. ಉದ್ಯೋಗದಲ್ಲಿ ನಿಮಗೆ ಎಷ್ಟೋ ಅಷ್ಟೇ ಮಾಡಿ. ಸ್ನೇಹಿತರಾಗಿರಬೇಕು. ವಿಪರೀತವಾಗಿ ಮಾತಾಡಿ ತೊಂದರೆ ಮಾಡ್ಕೊತೀರಿ. ಹಾಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಉದ್ಯೋಗದಲ್ಲಿ ಸಹಾಯ ಮಾಡಿ ಅವಮಾನಕ್ಕೆ ಗುರಿ ಆಗ್ತೀರಿ. ನಂಬಿಕೆ ದ್ರೋಹ ಮಾಡಿಬಿಡ್ತಾರೆ. ನಿಮ್ಮ ಉದ್ಯೋಗ ನೀವೇ ಜವಾಬ್ದಾರಿತನ ಮಾಡಬೇಕು. ಏನೋ ಹೆಲ್ಪ್ ಮಾಡ್ತೀನಪ್ಪ ಅಂತ ಹೋಗಿ ಅವಮಾನಕ್ಕೆ ಒಳಗಾಗ್ತೀರಿ, ಹುಷಾರಾಗಿರಬೇಕು. ಬಂದ ಹಣವನ್ನು ಅನ್ಯಾಯವಾಗಿ ಕಳೀತೀರಿ ನೀವು. ಆದಷ್ಟು ಕಳೆಯೋಕ್ಕೆ ಹೋಗಬೇಡಿ. ನಿಮ್ಮ ಅಣ್ಣನಿಗೂ ಸಹ ತೊಂದರೆಗಳಾಗ್ತದೆ. ಆಗ ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಶ್ರಮಪಟ್ಟು ಸಂಪಾದಿಸಿಬಿರಿ. ಸ್ವಲ್ಪ ಭೂಮಿ ಮನೆ ಸಂಪಾದಿಸುವಂಥ ಯೋಗ ಚೆನ್ನಾಗಿದೆ. ಸ್ವಲ್ಪ ಏನೋ ಸಣ್ಣ ಪುಟ್ಟ ಸೈಟ್ ತೊಗೋಬೋದು, ಸಣ್ಣ ಪುಟ್ಟ ಮನೆ ತೊಗೋಬೋದು, ಚಾನ್ಸ್ ಇರ್ತದೆ, ಮಾಡ್ಕೊಳ್ಳಿ, ಮಾಡಬೇಕೀಗ ಅಂತ ಯೋಗ. ಮತ್ತು ಕುಟುಂಬದಲ್ಲಿ ಅಂತಕಲಗಳಾಗ್ತದೆ, ಸಣ್ಣ ಪುಟ್ಟಗಳು, ಎಚ್ಚರವನ್ನು ವಹಿಸ್ಕೊಳ್ಳಿ. ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ, ಸ್ವಲ್ಪ ದಾರಿ ಕೆಡುವ ಚಾನ್ಸಸ್ ನೋಡ್ಕೊಂಡು ಮಾತಾಡಿಸಿ. ಯಾರಿಗೂ ಮಾತು ಕೊಡಬೇಡಿ, ಮಾಡಿಕೊಡ್ತೀನಿ ಅಂತ, ಅದು ಭಾಳ ಏಟಾಗ್ತದೆ ನಿಮಗೆ. ಜಾಮೀನು ಕೊಡಬೇಡಿ. ಯಾಕೆಂದರೆ ಹಣದ ವಿಚಾರದಲ್ಲಿ, ಮಾತಿನ ವಿಚಾರದಲ್ಲಿ, ಪತ್ರ ವ್ಯವಹಾರಗಳಲ್ಲಿ ಬಹಳ ತೊಂದರೆಗೆ ಸಿಲುಕುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಜಾಮೀನು ಕೊಡೋಕ್ಕೆ ಹೋಗಬಾರ್ದು. ಸಾಲದ ವಿಚಾರದಲ್ಲಿ ಹೋಗಬೇಡಿ, ಜಾಮೀನು ಕೊಡೋಕ್ಕೆ ಹೋಗಬೇಡಿ, ಭಾಳ ಏಟಾಗ್ತದೆ. ಮತ್ತು ಉದ್ಯೋಗ ಸ್ಥಳದಲ್ಲಿ ಗಡಿಬಿಡಿ ಮಾಡ್ಕೋಬೇಡಿ, ನಿಧಾನಕ್ಕೆ ಮಾಡಿ. ಒಪ್ಪಂತ ಅಧಿಕಾರಿಗಳು ಆ ಥರ ಬಿದ್ದು ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಮತ್ತು ಬುಧನಿಂದ ಸ್ವಲ್ಪ ಮಾನಸಿಕ ನೋವುಗಳಾಗ್ತದೆ, ಬುದ್ಧಿ ವಿಕಲ್ಪವಾಗ್ತದೆ, ವ್ಯವಹಾರದ ಸಿಕ್ಕುಗಳಾಗ್ತದೆ. ಬುಧನಿಂದ, ಬುಧ ಅಂತ ಪವರ್ ನಿಮ್ಮ ಜಾತಕ ಪ್ರಕಾರವಾಗಿ. ಸೊ ಹಾಗಾಗಿ ಬುಧ ವ್ಯಯಸ್ಥಾನಕ್ಕೆ ಕೂತಿದ್ದಾನಪ್ಪ ಅಂದಾಗ ಮನಸ್ಸಿಗೆ ಏನೋ ಒಂಥರ ನೋವು, ಏನು ಮಾಡಿದ್ರೂ ಬೆಲೆ ಬರಲ್ಲ, ಏನೋ ಒಂದು ನೋವು. ಮತ್ತು ಬುದ್ಧಿ ವಿಕಲ್ಪ ಅಂದರೆ ಏನಪ್ಪ ಅಂದರೆ, ಮಾಡಬೇಕಾದ ಕೆಲಸಕ್ಕೆ ಮಾಡಲ್ಲ, ಮಾಡಬಾರ್ದ ಕೆಲಸಕ್ಕೆ ಬುದ್ಧಿ ಕೊಡ್ತೀರಿ. ಅದೇ ಬುದ್ಧಿ ವಿಕಲ್ಪ ಅಂತ, ಮಾಡಬೇಕಾದಾಗ ಮಾಡಬೇಕು, ಸರಿಯಾಗಿ ಬುದ್ಧಿನ ಉಪಯೋಗಿಸಿ ಕೆಲಸ ಮಾಡಬೇಕು. ವ್ಯವಹಾರಗಳು ಇಲ್ಲಿ ಮಾಡಲೋ ಬೇಡವೋ ಅಂತ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಆ ಥರ ಬಿದ್ದವೆಲ್ಲ ಕೆಲಸಗಳಿಗೆ ಹೋಗಬಾರ್ದು ಮೀನರಾಶಿಯವರು. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತೀರಿ ಅಂಥವ್ರಿಗೆ ವಿವಾಹಗಳು ಕೂಡಿ ಬರುವಂಥ ಯೋಚನೆ. ಯಾಕೆ ನಿಮ್ಮ ರಾಶಿಯಲ್ಲಿ ಶುಕ್ರ ಉಚ್ಚ ಸ್ಥಾನ ಕೂತ್ಕೊಂಡಿದ್ದಾನೆ, ಸುಲಭವಾಗಿ ವಿವಾಹ ಆಗ್ತದೆ. ಇವಾಗ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆ. ಮಾಂಗಲ್ಯಕಾರಕ ಜೋರಾಗಿದೆ, ಮಾಂಗಲ್ಯ ಕಟ್ಟಲೇಬೇಕು ಅಂತ ಫಲ ಸಿಗ್ತಾಯಿದೆ. ಮಾಂಗಲ್ಯ ಸ್ತ್ರೀಗಾಗಲಿ ಪುರುಷರ ಒಳ್ಳೆ ಫಲ ಸಿಗುವಂಥ ಯೋಚನೆ ಇದೆ. ಕಾರಣ ಏನಪ್ಪ ಅಂದರೆ, ಶುಕ್ರ ಸಂಯೋಗವಾದಾಗ ಗುರು ಮನೆ ಒಳಗೆ ವಿದ್ಯಾವಂತರಾಗಿರುವಂತಹ ಹುಡುಗ ಹುಡುಗಿಯರು, ವಿನಯವಂತರು ಹಾಗೂ ದೇವರಲ್ಲಿ ಭಕ್ತಿ ಉಳ್ಳವಂಥವರು, ಧನವಂತರು ಸಿಗುವಂಥ ವಧುವರು ಸಿಗ್ತಾರೆ. ಈಗ ಸರಿಯಾಗಿ ಕೂತಿ ಯೋಚನೆ ಮಾಡಿ ಮಾಡ್ಕೊಳ್ಳಿ. ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡಿಸ್ಕೊಳ್ಳಿ ಒಳ್ಳೆ ಜ್ಯೋತಿಷ್ಯರಿಂದ. ಈ ಹುಡುಗಿಯಿಂದ ಹುಡುಗನ ನಮಗೆ ಅನುಕೂಲ ಹೇಗಿದೆ, ಮನೆಯಲ್ಲಿ ಹೊಂದಾಣಿಕೆ ಹೆಂಗಿದೆ, ಇದು ನೀವು ಯಾರು ಕೇಳೋದೇ ಇಲ್ಲ. ಸುಮ್ಮನೆ ಬರ್ತೀರಿ, ಹುಡುಗವ್ರ ಜಾತಕ ನೋಡಿದ್ರೆ 20 ಗುಣ 30 ಗುಣ ಅಂತೂ ಮಾಡಿ, ಹಾಗೆಲ್ಲ ಕೇಳೋಕ್ಕೆ ಹೋಗಬಾರ್ದು. ಸರಿಯಾಗಿ ವಿಚಾರಿಸ್ಕೊಳ್ಳಿ, ಹುಡುಗಿ ಬಗ್ಗೆ ಆಗಲಿ ಹುಡುಗನ ಬಗ್ಗೆ ಸರಿಯಾಗಿ ವಿಚಾರಿಸ್ಕೊಂಡು ಒಂದು ಒಂದು ವಿವಾಹ ಮಾಡ್ಕೊಳ್ಳಿ. ಯಾಕೆಂದರೆ ಇವೆಲ್ಲ ಒಳ್ಳೆ ಫಲ. ಗ್ರಹ ಚೆನ್ನಾಗಿದ್ದಾಗ ಒಳ್ಳೇದು ಬರಲೇಬೇಕು, ಯಾರು ಏನು ಮಾಡೋಕ್ಕೂ ಆಗೋದಿಲ್ಲ. ಅದು ವಿಚಾರ ಮಾಡ್ಕೊಳ್ಳಲ್ಲ ನಾವು, ಆ ಥರ ಬಿದ್ದುಬಿಡ್ತೀವಿ. ಯಾಕೆ ಬಿಡ್ತೀವಿ? ನಿಮ್ಮ ರಾಶಿ ಶನಿ ಬೇರೆ ಕೂತಿದ್ದಾನೆ. ಓ, ಎಷ್ಟೋ ದಿನ ಆಯ್ತಪ್ಪ ವಿವಾಹ ಮದುವೆನೇ ಆಗಿಲ್ಲ, ಯಾವುದೋ ಒಂದು ಮಾಡ್ಕೊಂಬೋಣ ಅಂತೀರಿ, ತೊಂದರೆ ಹಾಕೊಂತೀರಿ. ಮತ್ತು ಯಾವುದೋ ಹಿಂದೆ ಮುಂದೆ ನೋಡಲ್ಲ, ನಮ್ಗೆ ಭಾಳ ಬೇಕಾದವರು ಅಂತ ಒಪ್ಕೊಂಡು ಮದುವೆ ಮಾಡ್ಕೊತೀರಿ, ತೊಂದರೆ ಹೇಳಕ್ಕೆ ಶನಿ ಇರ್ತಾನಲ್ಲಿ ಮೀನರಾಶಿ ಒಳಗೆ, ಆ ಥರ ಬೀಳ್ತೀರಿ. ಹಾಗಾಗಿ ಏಟ್ ಮಾಡ್ಕೊತೀರಿ ಮೀನರಾಶಿಯವರು. ವಿವಾಹ ಜೀವನವನ್ನು ಭಾಳ ಕಷ್ಟಕ್ಕೆ ಹಾಕೊಂಡ್ಬಿಡ್ತೀರಿ ಆಮೇಲೆ ನೀವೆಲ್ಲ. ಹಾಗಾಗಿ ಜಾತಕವನ್ನು 10 ಸಲ ಪರಿಶೀಲನೆ ಮಾಡಿ ಕಳ್ಕೊಂಡಿದ್ದೇನು, ಸರಿಯಾದ ಜ್ಯೋತಿಷ್ಯರು ಬೇಕಷ್ಟೇ ನಿಮಗೆ. ಸರಿಯಾಗಿರ್ತಕ್ಕಂಥ ವ್ಯಕ್ತಿ ಹೇಳಬೇಕು, ಇದು ಮಾಡ್ಕೋ ಮಾಡ್ಕೋಬೇಡ, ಅನುಕೂಲ ಆಗ್ತದೆ ಅದು. ಹಾಗಾಗಿ ಒಂದು ಶುಕ್ರ ಅನುಗ್ರಹ ಫಲ ಚೆನ್ನಾಗಿದೆ, ವಿವಾಹ ಚೆನ್ನಾಗಿ ನಡೀತದೆ ನಿಮಗೆ. ನಿಮ್ಮಿಂದ ಬಹಳ ಅಭಿವೃದ್ಧಿಗಳಾಗುವಂಥ ಕಾರ್ಯಗಳಾಗ್ತದೆ ಮದುವೆ ಆದಮೇಲೆ. ಇವೆಲ್ಲ ಭಾಳ ಒಳ್ಳೆಯ ಫಲ. ಮತ್ತು ಪ್ರಯಾಣ ಆಗುವಂಥ ಚಾನ್ಸ್ ಚೆನ್ನಾಗಿರ್ತದೆ. ಮತ್ತು ಹಿರಿಯರ ಆಸ್ತಿ ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ಮತ್ತು ಎಲ್ಲರಿಗೂ ಅಚ್ಚುಮೆಚ್ಚಾಗಿ ಬಾಳ್ತೀರಿ ನೀವೆಲ್ಲ ಮದುವೆ ಆದರೆ. ನೋಡಪ್ಪ, ಗಂಡ ಹೆಂಡತಿ ಹಿಂಗಿರಬೇಕು ಹೀಗಿರಬೇಕು ಅಂತ ಯೋಗ ಮಾಡ್ತೀರಿ. ವಿವಾಹ ನಂತರ ಯೋಗ, ವಾಹನ ಯೋಗ, ಗೃಹ ಯೋಗಗಳೆಲ್ಲ ಇದೆ. ಒಳ್ಳೆ ಮನೆಗಳಾಗ್ತದೆ, ಮನೆ ವೆಹಿಕಲ್ ತೊಗೊಳ್ಳೋಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವ್ಯಾಪಾರಿಗಳಿಗೆ, ವ್ಯವಹಾರಿಗಳಿಗೆ, ಕ್ರಯ ವಿಕ್ರಯ ಮಾಡೋರಿಗೆ ಅನೇಕ ಧನ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಇದೆಲ್ಲ ಒಳ್ಳೆ ಫಲ. ಸ್ತ್ರೀ ಮೂಲಕ ಭಾಗ್ಯ ಪ್ರಾಪ್ತಿ ಆಗ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಗುಪ್ತ ಹಣಗಳು ಸಹ ಬಂದು ನಿಮಗೆ ಸೇರುವಂಥ ಚಾನ್ಸಸ್ ಚೆನ್ನಾಗಿದೆ. ಕುಟುಂಬದಲ್ಲಿ ಹೆಚ್ಚು ಖರ್ಚು ಮಾಡಿದ್ರೆ ಸಹಿಸೋದಿಲ್ಲ ನೀವು, ಕರೆಕ್ಟ್, ಅದೇನು ತಪ್ಪೇನಿಲ್ಲ. ಅದು ಎಷ್ಟು ಬೇಕೋ ಹಿತಿಮಿತಿಯಾಗಿ ಖರ್ಚು ಮಾಡ್ಕೊಳ್ಳಿ ಫ್ಯಾಮಿಲಿಲಿ, ಹೆಂಗಂದಂಗೆ ಹಾಳು ಮಾಡಬಾರ್ದು. ಯಾಕೆಂದರೆ ದೇವರು ಕೊಟ್ಟಂಥ ದುಡ್ಡನ್ನು ಸದುಪಯೋಗಪಡಿಸ್ಕೋಬೇಕು, ಧರ್ಮಕ್ಕೆ ಉಪಯೋಗಿಸ್ಕೋಬೇಕು ವಿನಃ ಅನ್ನೆಸರಿ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಹೊಸ ಉದ್ಯೋಗ ಬೇಕು ಅನ್ನೋ ಪ್ರಯತ್ನ ಮಾಡಿರಿ, ಅವ್ರಿಗೂ ಅನುಕೂಲ ಆಗುವ ಚಾನ್ಸ್ ಚೆನ್ನಾಗಿ ಸಿಗ್ತದೆ. ಅಧಿಕಾರವನ್ನು ದುರುಪಯೋಗ ಮಾಡ್ಕೋಬೇಡಿ. ಮಾಡ್ಕೊತೀರ ನೀವೆಲ್ಲ, ಯಾರಿಗೇನೋ ಒಂದಿಷ್ಟು ಕೊಟ್ಬಿಟ್ರಪ್ಪ ಏನೋ ಮಾಡ್ರಪ್ಪ ಅಂತ ಅಧಿಕ ದುರುಪಯೋಗ ಮಾಡ್ಕೊಂಡು ಮುಂದೆ ಬಹಳ ಕಟ್ಟಿಸಿ ಹಾಕೊತೀರಿ. ಇವೆಲ್ಲ ನಿಮ್ಗೆ ಏನಾಕಂದ್ರೆ ಟೆಸ್ಟಿಂಗ್ ಪೀರಿಯಡ್ ಇವೆಲ್ಲ ನಿಮಗೆ ಭಾಳ ವೆರಿ ಕ್ರಿಟಿಕಲ್ ಇದೆ ಇವೆಲ್ಲ. ನಿಮಗೆ ಲಾಭನೂ ಹಂಗಿದೆ, ನಷ್ಟನೂ ಹಂಗಿದೆ. ಯಾಕೆಂದರೆ ರಾಶಿಯೊಳಗೆ ಶನಿ ಕೂತ್ಕೊಂಡಿದ್ದಾನೆ, ವ್ಯಯಸ್ಥಾನ ರಾಹು ಕೂತಿದ್ದಾನೆ. ಕಣ್ಣು ಕಾಣುತ್ತೆ, ಒಳ್ಳೇದು ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ಮುಂದೆ ಕಷ್ಟ ಅನುಭವಿಸ್ತೀರಿ. ಅದಕ್ಕೆ ಉದ್ಯೋಗಸ್ಥರು ಹೇಳ್ತಾ ಇರೋದು ನನಗಂತದ್ದು, ವ್ಯಾಪಾರಸ್ಥರು ಹೇಳ್ತಾ ಇರ್ತಕ್ಕಂತಹದ್ದು, ಸರಿಯಾಗಿ ಯೋಚನೆ ಮಾಡಿಕೊಂಡ್ರೆ ದುರುಪಯೋಗ ಮಾಡ್ಕೋಬೇಡಿ ದುಡೋದನ್ನು, ಆಗ ನಿಮ್ಗೆ ಅನುಕೂಲ ಆಗ್ತದೆ. ಅಧಿಕಾರವನ್ನು, ಉದ್ಯೋಗವನ್ನು ಹೆಚ್ಚು ಜವಾಬ್ದಾರಿಯಿಂದ ಹಾಗೆ ನ್ಯಾಯ ಮಾರ್ಗದಿಂದ ನೆರವೇರಿಸ್ಕೊಳ್ಳಿ. ಏನು ಸಾಕು, ದೇವ್ರು ಕೊಟ್ಟು ಸಾಕು, ಅನುಕೂಲವಾಗಿರಿ. ಇಲ್ಲದಿದ್ದರೆ ಉದ್ಯೋಗ ಹೋಗ್ತದೆ, ನೋಡ್ಕೊಳ್ರಿ, ಅವಮಾನಗಳಾಗ್ತದೆ. ಇವೆಲ್ಲ ಭಾಳ ತಾಪತ್ರಯ ಉದ್ಯೋಗದಿಂದ, ಅವಮಾನಗಳು, ಕಾರಾಗೃಹವಾಸಗಳು, ಇವೆಲ್ಲ ಬದಲಾವಣೆಗಳು. ಯಾಕೆ ಉದ್ಯೋಗ ಜೀವನ ಬದುಕೋದು ಹೆಂಗೆ? ಹಾಗಾಗಿ ಹೆಚ್ಚು ಗಮನವನ್ನು ಕೊಟ್ಟು ಮೀನರಾಶಿ ನೋಡ್ಕೋಬೇಕಾಗ್ತದೆ. ಕೆಟ್ಟ ಅಭ್ಯಾಸ ಬಿಡಬೇಕಾಗ್ತದೆ. ಏನಾರು ಇದ್ದರೆ ನಿಮ್ಮಲ್ಲಿ ಕೆಟ್ಟ ಕೆಟ್ಟ ದುರಭ್ಯಾಸಗಳೆಲ್ಲ ಬಿಡಬೇಕಾಗ್ತದೆ. ಮತ್ತು ಚೋರರಿಂದ, ಕಳ್ಳರಿಂದ, ಅಗ್ನಿಯಿಂದ, ಬೆಂಕಿಯಿಂದ ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಭಾಳ ಹುಷಾರಾಗಿ ವ್ಯವಹಾರ ಮಾಡಿ ಅಂತ ಕಡೆ ಯಾರು ಅತಿಯಾಗಿ ಹಚ್ಕೊಳ್ಳೋದು ಬೇಡವಾಗ್ತದೆ. ನಿಮ್ಮ ಚುಚ್ಚು ಮಾತು, ಸ್ವಲ್ಪ ಚುಚ್ಚು ಮಾತಾಡ್ಬಿಡ್ತಾರೆ ಕೆಲವು ಸಲ, ಮಾತಾಡೋಕೆ ಏನು ಗಮನ ಕೊಡಲ್ಲ. ಏನೋ ನಂಗೆ ನಾ ಅಹಂಕಾರದಿಂದ ಅಥವಾ ನಾನೇ ಸರಿ ಅಂತನೋ ಚುಚ್ಚು ಮಾತಾಡ್ತೀರಿ. ಆಗ ಆ ಚುಚ್ಚು ಮಾತಿಂದ ಎಲ್ಲರನ್ನ ಶತ್ರುಗಳು ಮಾಡ್ಕೊಂಬಿಡ್ತೀರಿ ಮೀನರಾಶಿಯವರು. ಮಾತಿನಲ್ಲಿ ವಿನಯ ಇರಲಿ, ಯಾರಿಗೂ ಚುಚ್ಚು ಮಾತಾಡ್ಕೋಬೇಡಿ. ಅದು ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥವರಿಗೆ, ಬಡಬಗ್ಗರಿಗೆ ಯಾರಿಗೂ ಮಾತಾಡೋಕ್ಕೋಗಬೇಡಿ. ಆದಷ್ಟು ವಿನಯದಿಂದ ಆದರೆ ಸಹಾಯ ಮಾಡಿ, ಇಲ್ಲ ಬಾಯಿ ಮುಚ್ಕೊಂಡಿರಿ. ತೊಂದರೆ ಮಾಡಿ, ಗಲಾಟೆ ಮಾಡಿ, ಕೂಗಾಡಿ, ರಫ್ನೆಸ್ ಆಗಿ ಹಾಗೆ ಏನಾರು ಮಾತಾಡೋಕ್ಕೆ ಹೋಗಬಾರ್ದು ಮೀನರಾಶಿ. ಯಾಕೆಂದರೆ ನಾಲಿಗೆ ಭಾಳ ಹುಷಾರಾಗಿರಬೇಕು ನಿಮಗೆ. ದ್ವಿತೀಯಾಧಿಪತಿ ಕುಜ ಚೆನ್ನಾಗಿದೆ ಇವಾಗ, ಅದನ್ನು ರಫ್ ಮಾಡ್ಕೋಬಾರ್ದಷ್ಟೆ. ಅನ್ ಮಾತಾಡಬೇಕಾದ್ರೆ 10 ಸಲ ಯೋಚನೆ ಮಾಡಿ. ಅದೇ ಇಲ್ಲ ಇಲ್ಲಿ ಬಡವರು ಕೇಳ್ತಾರಪ್ಪ, ಅಧಿಕಾರಿ ಯಾಕೆ ಕೇಳ್ತಾನೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾಕೆ ಕೇಳ್ತಾರೆ, ಅವೆಲ್ಲ ನಿಮ್ಗೆ ತಿರುಗು ಮಾಡಲಾಗಲ್ವೇನೋ. ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡಿ ಮಾತಾಡೋದ್ರಿಂದ ಭಾಳ ಒಳ್ಳೆ ಫಲ ಮೀನರಾಶಿಯವರಿಗೆ. ಹಾಗೂ ನಿಮ್ಮ ಅಭಿವೃದ್ಧಿಗೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕಷ್ಟ ಪರಿಹಾರಕ್ಕೆ ಶನಿ ಮತ್ತು ರಾಹು ಶಾಂತಿನ ತಪ್ಪದೇ ಮಾಡ್ಕೋಬೇಕಾಗುತ್ತೆ. ಹೇಗೆ ಮಾಡ್ಕೋಬೇಕಂದರೆ ಶನೇಶ್ವರನಿಗೆ ಸಂಬಂಧಪಟ್ಟಂಥ ತಿಲದಾನ ಕೊಡುವಂತಹದ್ದು, ಎಳ್ಳೆಣ್ಣೆ ದಾನ ಕೊಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು, ಕಬ್ಬಿಣ ದಾನ ಕೊಡುವಂತಹದ್ದು, ರಾಹುವಿಗೆ ಉದ್ದಿನ ಬೇಳೆ ದಾನ ಕೊಡುವಂತಹದ್ದು, ಅಥವಾ ನಾಗ ಪ್ರತಿಮೆಯ ದಾನ ಕೊಡುವಂತಹದ್ದು ಕೊಡ್ಬೋದು. ಅಥವಾ ಶನೇಶ್ವರ ಮಂತ್ರವನ್ನು ಹೇಳೋದು, ಶಂ ಶನೇಶ್ವರಾಯ ನಮಃ ರಂ ರಾಹುವೇ ನಮಃ ಅಂತ 24 24 ಸಲ ಎವ್ರಿ ಡೇ ಬೆಳಗ್ಗೆ ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ಹೇಳಿದ್ರು ಸಾಕು. ಅಷ್ಟು ಒಳ್ಳೆ ಫಲ ಕೊಡ್ತಾರೆ, ಕೆಟ್ಟ ಫಲ ಕೊಡೋದೇ ಇಲ್ಲ ಅವರು. ಬಹಳ ಒಳ್ಳೆ ಫಲವನ್ನು ಕೊಡ್ತಾರೆ. ಯಾಕೆ ದೇವತೆಗಳು ಯಾವಾಗಲೂ ಫಲವನ್ನು ಕೊಡ್ತಾರೆ, ಕೆಟ್ಟ ಫಲವನ್ನು ಎಂದೂ ಕೊಡೋದಿಲ್ಲ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಲ್ಲ. ಜಪತಪವನ್ನು ಶ್ರದ್ಧಾ ಭಕ್ತಿ ಗೌರವದಿಂದ ಮಾಡೋದಿಲ್ಲ. ನಾವು ದಿಮಾಕಿಂದ ಮಾಡಿದ್ರೆ ಏನೂ ಪ್ರಯೋಜನ ಬರೋದಿಲ್ಲ. ಬೇಸರದಿಂದ ಮಾಡಿದ್ರೆ, ಸೋಮಾರಿತನ ಮಾಡಿದ್ರೆ ಏನೂ ಬರೋಲ್ಲ. ಹಾಗಾಗಿ ಎಷ್ಟು ಶ್ರದ್ಧಾ ಭಕ್ತಿ ವಹಿಸಿ ಮೀನರಾಶಿಯವರು ಶನಿ ಮತ್ತು ರಾಹು ಶಾಂತಿನ ಮಾಡ್ಕೊತೀರಿ ಅಂಥವರಿಗೆ ಬಹಳ ಶುಭ ಫಲ ಚೆನ್ನಾಗಿದೆ ಫೆಬ್ರವರಿ ತಿಂಗಳಲ್ಲಿ. ಕಾರಣ ಏನಂದರೆ ಶುಕ್ರ ಉಚ್ಚ ಸ್ಥಾನಕ್ಕಿದ್ದಾನೆ. ಎಲ್ಲ ಆದಾಯ ಇರುತ್ತೋ ಅಲ್ಲಿ ಹೋಗಿ ವ್ಯವಹಾರ ಮಾಡಿ, ಸಂಪಾದನೆ ಮಾಡಿ, ಗೃಹ ಸಂಪಾದನೆ ಮಾಡಿ, ಮನೆ ಸಂಪಾದನೆ ಮಾಡಿರಿ, ಮುಂದಿನ ಜೀವನಕ್ಕೆ ಹಣವನ್ನು ಕೂಡಿಟ್ಕೊಳ್ಳಿ. ಸೊ ಇವೆಲ್ಲ ಒಳ್ಳೆ ಫಲ. ಶುಕ್ರ ಮುಂದೆ ಕೊಟ್ಟರೆ ಏನು ಮಾಡ್ತಾರೆ ಆಮೇಲೆ?
ಭಾಳ ಏಟಾಗ್ತದೆ ನಿಮಗೆಲ್ಲರಿಗೂ. ಮೊದಲೇ ಏಟಲ್ಲಿ ಬಿದ್ದಿದ್ದೀರಿ ನೀವೆಲ್ಲ, ಸಾಡೆ ಸಾತಿ ಶನಿ ಅನುಭವಿಸ್ತಾ ಇದ್ದೀರಿ. ಹಾಗಾಗಿ ಬರುವಂಥ ದುಡ್ಡನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ರಿ. ಆ ಶನಿ ರಾಹುವಿಗೆ ಆದಷ್ಟು ಬೇಗ ಒಂದು ಶಾಂತಿಯನ್ನು ಮಾಡ್ಕೊಳ್ಳಿ ನೀವೆಲ್ಲ, ಒಳ್ಳೆ ಫಲ ಸಿಗ್ತದೆ. ಹಾಗಾಗಿ ಮೀನರಾಶಿಯವರಿಗಂತೂ ಫೆಬ್ರವರಿ ತಿಂಗಳು ಬಹಳ ಶುಭಫಲವಾಗಿದೆ. ನಮಸ್ಕಾರಗಳು.